ಗುಬ್ಬಿ ತಾಲೂಕಿನ ಅಳಿಲಘಟ್ಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಬೆಟ್ಟದಹಳ್ಳಿ ಯೋಗೇಶ್ವರ ಆಯ್ಕೆಯಾಗಿದ್ದಾರೆ. ಹತ್ತೊಂಬತ್ತು ಜನ ಗ್ರಾಮ ಪಂಚಾಯಿತಿ ಸದಸ್ಯರಲ್ಲಿ ಬೆಟ್ಟದಹಳ್ಳಿ ಯೋಗೇಶ್ವರ ಹತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರೆ, ಪ್ರತಿಸ್ಪರ್ಧಿ ಸಾಗಸಂದ್ರ ದೊಡ್ಡ ಕೆಂಪಯ್ಯ ಒಂಬತ್ತು ಮತಗಳನ್ನು ಪಡೆದು ಪರಾಜಿತಗೊಂಡರು. ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ, ಎಲ್ಲಾ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ. ಎಲ್ಲರ ವಿಶ್ವಾಸ ಗಳಿಸಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಬದ್ಧನಾಗಿರುತ್ತೇನೆ ಎಂದರು.
ಹಳ್ಳಿ ವಾರ್ಡಿನ ಸದಸ್ಯ. ನನ್ನನ್ನು ಈ ನಮ್ಮೆಲ್ಲ ಸದಸ್ಯರು ಸೇರಿ ನನ್ನನ್ನು ನೂತನವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇಗೆ ದೇವರಿಗೆ, ನಮ್ಮ ಹಿರಿಯರಿಗೆ, ಗುರುರಿಗೆ, ನಮ್ಮ ಸದಸ್ಯರಿಗೆಲ್ಲರಿಗೂ, ಆಮೇಲೆ ಸಹಕಾರ ಕೊಟ್ಟಂಥ ಸಿಬ್ಬಂದಿ, ಹಿತೈಷಿಗಳು, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಥರ ಸಹಕಾರ ಕೊಟ್ಟಿದ್ದಾರೆ ಜನ, ಅವ್ರಿಗೆಲ್ಲ ನಾನು ಕೃತಜ್ಞತೆ ಕೊಡ್ತೀನಿ. ಆಮೇಲೆ ಮುಂದೆ ಬರೋ ದಿನಗಳಲ್ಲಿ ಏನೇನು ಸಮಸ್ಯೆ ಏನೇನು ನಿಮಗೆ ಗೊತ್ತೈತೆ, ಈ ಬೇಸಿಗೆಯಲ್ಲಿ ಏನಿರುತ್ತೆ ಎಲ್ಲ. ಹಂಗಾಗಿ ಅದಕ್ಕೆ ಎಲ್ಲರ ಸಹಕಾರ ತಗೊಂಡು ಆದಷ್ಟು ನನಗೆ ಕೊಟ್ಟಿರೋ ಅಧಿಕಾರನ ಯಾರಿಗೂ ಏನು ಭೇದ ಭಾವ ಮಾಡ್ದಂಗೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.